ನೋಡಿ, ಸಾಂಬಾರು ಮಾಡೋಣ ಅಂತ ಗೈಸ್. ಇದೆಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪೆಲ್ಲ ಕಟ್ ಮಾಡಿ, ನಂದು ಮಿಕ್ಸೆಡ್ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಲಾಳಿ ಸೊಪ್ಪು, ಆಮೇಲೆ ಏನೇನೋ ಒಂದು ನಾಲ್ಕೈದು ಥರ ಸೊಪ್ಪಿದೆ. ನೀಟಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸುಮ್ಮನಿರು ಮಗಳೇ. ನೀಟಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಬೇಯಕ್ಕೆ ಹಾಕೋಣ ಅಂತ. ಒಂದು ಸಲ ವಾಶ್ ಮಾಡ್ಕೊಂಡಿದ್ದೀನಿ, ಇದು ಎರಡನೇ ಸಲ. ಯಾಕೆಂದರೆ ಮಣ್ಣಿರುತ್ತೆ, ಹಿಂಗೆ ಜಾಸ್ತಿ ಬೇಕಾದ್ರೆ ಲಾಸ್ಟಿಗೆ ಮಣ್ಣು ತೋರಿಸ್ತೀನಿ. ಫುಲ್ ಸಣ್ಣ ಸಣ್ಣ ಮಣ್ಣು. ನೋಡಿ, ನನ್ನ ಮಗಳು ನಂಗೆ ಹೆಲ್ಪ್ ಮಾಡ್ತಾವಳೆ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಹಿಂಗೆ ಹೆಲ್ಪ್ ಮಾಡ್ತಾರಾ ಹೇಳಿ. ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ ಒಂದೊಂದ್ಸಲ, ಅದೇ ಹೆಲ್ಪು ನಂಗೆ ಕಷ್ಟ ಆಗ್ಬಿಡುತ್ತೆ, ಎರಡೆರಡು ಕೆಲಸ ಕೊಡ್ತಾಳೆ. ಏನು ಮಾಡೋಣ ಹೇಳಿ. ನೋಡಿ ಗೈಸ್, ಎಷ್ಟೊಂದು ಮಣ್ಣಿದೆ ಕೆಳಗಡೆ. ಎಲ್ಲ ಆಯಿತು. ಇವಾಗ ಬೇಯಕ್ಕೆ ಏನು ಹಾಕ್ತೀನಿ ಅಂದರೆ 2 ಟೊಮೊಟೊ, ಆಮೇಲೆ ಇಲ್ಲಿ ನೋಡಿ ಟೊಮೊಟೊ, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ. ಈರುಳ್ಳಿ ಇಷ್ಟೊಂದು ಹಾಕಲ್ಲ, ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡು ಇನ್ನೆಲ್ಲ ಹಾಕ್ಬಿಡ್ತೀನಿ. ಒಂದೇ ಸಲ ಹಾಕ್ಬಿಡೋಣ.
ಅಯ್ಯೋ, ನೀನು.
ಆನಿಯನ್ ಬಿತ್ತಾ ಹಾಕ್ಬಿಟ್ಟಿದ್ದಕ್ಕೆ ಬೇಳೆ ಹಾಕ್ಬೇಕು ಇವಾಗ. ಇವಾಗ ನೋಡಿ, ಈ ಬೇಳೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೇಳೆನ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ವಿಷಲ್ ಹಾಕ್ಸೋದು. ನೀರು ಹಾಕ್ಬೇಕು ಇದಕ್ಕೆ ಸ್ವಲ್ಪ. ನೋಡಿ ಗೈಸ್, ಕರೆಂಟ್ ಹೋಗಿದೆ, ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಮುದ್ದೆನೂ ಕಟ್ಟಿಟ್ಟಿದ್ದೀನಿ, ಸಾಂಬಾರು ಸೊಪ್ಪಿನ ಸಾರು ರೆಡಿಯಾಗಿದೆ. ಇಲ್ಲಿ ಅನ್ನನೂ ವಿಷಲ್ ಆಯಿತು. ಇವಾಗ ಊಟ ಮಾಡ್ಬೇಕು, ಕರೆಂಟ್ ಬಂದಿಲ್ಲ. ಎಲ್ಲ ಪಾತ್ರೆನೂ ಎಲ್ಲ ನೀಟಾಗಿ ವಾಶ್ ಮಾಡಿ ಶೆಲ್ಫ್ಕಲ್ಲೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತದೆ. ಮುದ್ದೆ ಕಟ್ಟೋದು ಒಂದೈತೆ, ಎಲ್ಲ ಕ್ಲೀನ್ ಆಯಿತು ಗೈಸ್. ಸೊಪ್ಪಿನ ಸಾರು ಚೆನ್ನಾಗಿದೆ, ತೋರಿಸ್ತೀನಿ ರೀ. ಸೊಪ್ಪಿನ ಸಾರು ನಮ್ಮ ಕಡೆ ಒಂದು ಸಾರು ಅಂತೀವಿ. ಈಗ ನೋಡಿ, ಟೇಸ್ಟ್ ನೋಡಿದಾಗ ಗಮ್ಮಂತೆ ಚೆನ್ನಾಗಿದಲ್ಲ ಸರಿ. ನನ್ನ ಮಗಳು ಈಗಲೂ ನಾನು ನಿಲ್ಲಿಸು ಟೇಸ್ಟ್ ಕೊಡು ಅಂತಾರೆ. ಸಾಂಬಾರು ಚೆನ್ನಾಗಿದೆ. ಓಕೆ ಗೈಸ್, ಕರೆಂಟ್ ಬಂದರೆ ತೋರಿಸ್ತೀನಿ. ಓಕೆ ಪಪ್ಪ, ಏನು ಮಾಡ್ತಾಯಿದ್ಯಾ?
ಆಮ್ಲೆಟ್.
ಆಮ್ಲೆಟ್. ನೋಡಿ ಗೈಸ್, ನಾನು ಮುದ್ದೆ ಸಾರು ಅನ್ನ ಎಲ್ಲ ಮಾಡಿದರೆ ಬಜ್ಜಿ ಮಾಡು ಅಂತಾರೆ ಬಂದು.
ಸಾಕು.
ಅದಕ್ಕೆ ಅವರೇ ಆಮ್ಲೆಟ್ ಮಾಡ್ತವ್ರೆ. ಸಾಕು ಚರಿ.
ಬಿಡು.
ಬಿಡು, ಎಣ್ಣೆ ಕಾದೈತಿ. ಹಂಚು ಹಾಕಿ ಹಾಕಿ.
ಏನಪ್ಪ ಆಮ್ಲೆಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟಾ ಸರ್ ನೀವು? ಇದು ಹಿಂಗೆ ಬಿಡೋದು, ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡೋದು ಬೇಡವಾ?
ಹ್ಞೂ, ಏನು ಮಾಡ್ತೀಯ ಅಷ್ಟೇ.
ಹಂಗೆ? ಹಾಂ,
ಜಾಸ್ತಿ ಬೇಡ.
ಅಲ್ಲ ಹಿಂಗೆ ಸ್ಪ್ರೆಡ್ ಮಾಡಲ್ವ ಹಿಂಗೆ?
ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಬೇಡ.
ಅಲ್ಲ ಈಗ ನಿಂಗೆ ಸ್ಪ್ರೆಡ್ ಮಾಡಬೇಕಾ ಬೇಡವಾ?
ಬೇಡ, ಹಂಗೆ ಇರಲಿ.
ಅದು ಬೇಡ. ನನಗೆ ಬೈತೀಯಾ? ಸರಿ, ಪಪ್ಪ ಬೈತು ನನಗೆ. ಓ, ಇವಳು ಬೇರೆ ಅಲ್ಲಿ ಮಿಕ್ಸ್ ಮಾಡೋಕ್ಕೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ಮಾಡ್ತಾವಳೆ.
ಕೆಳಗಡೆ ಬೀಳ್ಸ್ಬಿಟ್ಯಾ?
ಬೀಳ್ಸು, ಕೆಳಗಡೆ ಬೀಳಿಸ್ತೀಯ ಅನ್ನೋದೇನು, ಬೀಳಿಸ್ತಾಳೆ. ಪ್ಲೇಟ್ ಕುಡಿ ಅಲ್ಲಿ. ಸೀದೋಯ್ತು ಆಮ್ಲೆಟ್, ಸೀದೋಯ್ತು. ಆಹಾ ಹಾ, ಬಿಸಿ ಬಿಸಿ ಆಮ್ಲೆಟ್ ಗಮ್ಮಂತೈತೆ. ಸರಿ ಕೊಡೆ.
ಕೊಡ್ಕೊಡು, ಹಾಕು ಇದಕ್ಕೆ ಉಪ್ಪು ಖಾರ ಹಾಕು. ಹಾಂ.
ಸರಿ, ನಿನ್ನ ಪಪ್ಪ ಆಮ್ಲೆಟ್ ಚೆನ್ನಾಗಿ ಮಾಡ್ಕೊಡ್ತೈತಾ? ಹ್ಞೂ, ಚೆನ್ನಾಗಿ ಮಾಡುತ್ತಾ? ಅದು ಯಾರಿಗೆ ಸರಿ ಆಮ್ಲೆಟು? ನಮಗೆ ಬೇಡ.
ಬಾ, ನಾನು ಹೋಗ್ತೀನಿ ನಾನು.
ಒಪ್ಪ ಯಾಕೆ ಮಾಡಪ್ಪ ಇದನ್ನ? ನೀನ್ ತಾನೆ ಮಾಡ್ತೀನಿ ಅಂದಿದ್ದು.
ಇನ್ನೇನು ಮಡ್ಚಾಕು ಅಷ್ಟೇ, ಇನ್ನೇನಿಲ್ಲ.
ಓ, ಇದು ವರ್ಷೆ ಅಂತ ಅಂದರೆ ನೋಡಿ ಗೈಸ್, ಎಷ್ಟು ಕೊಬ್ಬಿರ್ಬೇಡ. ಸರಿ, ಚೆನ್ನಾಯ್ತೇನಪ್ಪ ಆಮ್ಲೆಟು? ಆಯಿತು, ತಿನ್ನು. ಟೇಸ್ಟ್ ನೋಡಿ ಸಾಂಬಾರು ಹೆಂಗೈತೆ. ಸರಿ, ಏನೋ ಚೆನ್ನಾಗೈತೆ ಅಂತ ಅವಾಗಲೇ ಕಮೆಂಟ್ ಕೊಟ್ಲು.
ಹ್ಞೂ, ಚೆನ್ನಾಗಿದೆ.
ನಿಮಗೂ ಚೆನ್ನಾಗೈತೆ ಸಾಂಬಾರು?
ಹ್ಞೂ,
ಉಪ್ಪು ಏನಾದ್ರು ಖಾರ?
ಎಲ್ಲ ಕರೆಕ್ಟ್ ಐತೆ.
ಉಪ್ಪರಾ ಚೆನ್ನಾಯ್ತಾ? ಓಕೆ. ನಿನಗೆ ಸಾಂಬಾರು, ನಿಮಗೆ ಸಾಂಬಾರು ಅನ್ನ ಇಷ್ಟನಾ? ಓಕೆ, ಮತ್ತೆ ಹಾಂ, ಅನ್ನನೂ ಇಷ್ಟನಾ? ಓಕೆ, ಆಮ್ಲೆಟ್ ತಿನ್ನು. ಹ್ಞೂ, ಓಕೆ ಓಕೆ. ಈ ಆಮ್ಲೆಟು ರೆಡಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಊಟ ಎಲ್ಲ ರೆಡಿ ಆಯಿತು. ಕರೆಂಟ್ ಹೋಗಿತ್ತು, ಬಟ್ ಇವಾಗ ಬಂತು. ತೋರಿಸಿದ್ಮೇಲೆ ಏನು ಹಂಗೆ ತೋರಿಸಿರೋದು ಅಷ್ಟೇ, ಅಡುಗೆ ಮಾಡೋಕ್ಕೇನು ಆಗಲಿಲ್ಲ. ಅಲ್ಲ, ಅಡುಗೆ ಮಾಡೋದು ತೋರ್ಸೋಕ್ಕಾಗಲಿಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಆಮ್ಲೆಟು ಮಾಡಾಯಿತು, ಊಟ ಮಾಡ್ತಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye, good night. Next ವಿಡಿಯೋದಲ್ಲಿ ಸಿಗೋಣ.